ಬೇಸಿಗೆ ಕಾಲ ಬಂತೆಂದರೆ ಸಾಕು, ಬಿಸಿಲಿನ ಝಳವನ್ನು ತಾಳಲಾರದೆ ಏನಾದರೂ ದೇಹಕ್ಕೆ ತಂಪಾಗಿರುವುದು ತಿನ್ನಬೇಕು ಎಂದು ಅನಿಸುವುದು. ಇಂತಹ ಸಮಯದಲ್ಲಿ ನೀವು ಆರೋಗ್ಯಕರವಾಗಿ ಏನಾದರೂ ತಿನ್ನಬೇಕಿದ್ದರೆ ಅದು ಕಲ್ಲಂಗಡಿ ಹಣ್ಣು. ಇದರಲ್ಲಿ ನೀರಿನಾಂಶವು ಅಧಿಕವಾಗಿದ್ದು ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದಂತಹ ಹಣ್ಣಾಗಿದೆ. ಕೇವಲ ಬೇಸಿಗೆ ಕಾಲದಲ್ಲಿ ದಾಹ ತಣಿಸಲು ಮಾತ್ರ ಈ ಹಣ್ಣು ಬಳಸುವುದಲ್ಲ, ಇದರಲ್ಲಿ ಇನ್ನೂ ಹಲವಾರು ರೀತಿಯ ಆರೋಗ್ಯದ ಲಾಭಗಳು ಇವೆ. ಇದನ್ನು ತಿಂದರೆ ಹಲವಾರು ಸಮಸ್ಯೆಗಳು ದೂರವಾಗಿ ಆರೋಗ್ಯವು ಉತ್ತಮವಾಗುವುದು. ನೀವು ಕೇವಲ ಹಣ್ಣಿನ ಬಗ್ಗೆ ಆಲೋಚಿಸಿದರೆ ಅದು ಸರಿ, ಆದರೆ ಇದರ ಸಿಪ್ಪೆ ಬಳಸಿಕೊಂಡರೂ ಅದು ಕೂಡ ಆರೋಗ್ಯಕಾರಿಯೇ. ಕಲ್ಲಂಗಡಿ ಹಣ್ಣಿನ ತೊಗಟೆಯು ಆರೋಗ್ಯಕ್ಕೆ ಹಿತಕಾರಿ. ಇದನ್ನು ಬಳಸುವವರು ಮಾತ್ರ ತುಂಬಾ ಕಡಿಮೆ. ಇದರಲ್ಲಿ ಹಲವಾರು ರೀತಿಯ ಆರೋಗ್ಯದ ಲಾಭಗಳು ಕೂಡ ಇವೆ. ಕಲ್ಲಂಗಡಿ ತೊಗಟೆಯಲ್ಲಿ ಸಿಟ್ರುಲೈನ್ ಎನ್ನುವ ಅಮಿನೋ ಆಮ್ಲವಿದ್ದು ಇದು ಹೃದಯದ ಕಾರ್ಯ, ರಕ್ತ ಸಂಚಾರ ಮತ್ತು ಪ್ರತಿರೋಧಕ ವ್ಯವಸ್ಥೆಯನ್ನ ನಿರ್ವಹಿಸುವುದು. ಕಲ್ಲಂಗಡಿ ಸಿಪ್ಪೆಯಲ್ಲಿ ಇರುವ ಇತರ ಕೆಲವೊಂದು ಪೋಷಕಾಂಶಗಳೆಂದರೆ vitamin A, vitamin C, potassium, magnesium, ಸತು, ಕಾರ್ಬೋಹೈಡ್ರೇಟ್ಸ್ಗಳು. ಈ ಪೋಷಕಾಂಶಗಳನ್ನ ಗಮನಿಸಿದಾಗ ನಾವು ತೊಗಟೆಯನ್ನ ಬಿಸಾಕಬಾರದು ಎಂದು ತಿಳಿದು ಬರುವುದು. ಹಾಗಾದ್ರೆ ಇದರ ಅನ್ಯ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕಲ್ಲಂಗಡಿ ತೊಗಟೆಯನ್ನ ಇನ್ನು ಬಿಸಾಕಬೇಡಿ, ಯಾಕೆಂದ್ರೆ ಇದು ಹೃದಯದ ಆರೋಗ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಇದು ರಕ್ತ ಸಂಚಾರವನ್ನ ಉತ್ತೇಜಿಸುತ್ತದೆ ಮತ್ತು ಹೃದಯಕ್ಕೆ ಒಳ್ಳೆಯದು. ಸಿಟ್ರುಲೈನ್ ಎನ್ನುವ ಅಂಶವು ರಕ್ತ ಸಂಚಾರ ಸುಧಾರಿಸುವುದು ಮತ್ತು ಹೃದಯ ವೈಫಲ್ಯ, ಅಪಧಮನಿ ಕಾಯಿಲೆಗಳ ಅಪಾಯ ಕಡಿಮೆ ಮಾಡುವುದು. ಅಷ್ಟೇ ಅಲ್ಲದೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಅಂಶವಿದ್ದು ಇದು ಕಿಡ್ನಿಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಮೂತ್ರವರ್ಧಕ ಮತ್ತು ಹೈಡ್ರೇಟ್ ಮಾಡುವ ಗುಣವನ್ನು ಹೊಂದಿದೆ. ಹೀಗಾಗಿ ಇದು ಯುಟಿಐ ಸಮಸ್ಯೆ ಇರುವವರಿಗೆ ಪರಿಣಾಮಕಾರಿಯಾಗಿದೆ. ಯುಟಿಐ ಸಮಸ್ಯೆ ಇದ್ದರೆ ಆಗ ನೀವು ತಾಜಾ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಅನ್ನ ಕುಡಿಯಿರಿ. ಅಷ್ಟೇ ಅಲ್ಲದೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲಿ ಲೈಕೋಪೆನಿ ಎನ್ನುವ ಅಂಶವಿದ್ದು ಇದು ಉರಿಯೂತವನ್ನ ಕಡಿಮೆ ಮಾಡುವುದು. ಕಲ್ಲಂಗಡಿ ಹಣ್ಣಿನ ತೊಗಟೆ ತಿಂದರೆ ಅದರಿಂದ ಚರ್ಮ ಹಾಗೂ ಸಂಧಿವಾತದ ಉರಿಯೂತ ಕಡಿಮೆಯಾಗುತ್ತದೆ. ಕಲ್ಲಂಗಡಿ ಸಿಪ್ಪೆಯು ಅಧಿಕ ರಕ್ತದೊತ್ತಡ ಕಡಿಮೆ ಮಾಡುವುದು. ತೊಗಟೆಯಲ್ಲಿ ಇರುವಂತಹ ಸಿಟ್ರುಲೈನ್ ಎನ್ನುವ ಅಂಶವು ರಕ್ತನಾಳಗಳನ್ನ ತೆಳು ಮಾಡುವುದು ಮತ್ತು ರಕ್ತದೊತ್ತಡವನ್ನ ಕಡಿಮೆ ಮಾಡುವುದು. ಇದು ತೂಕ ಇಳಿಸಲು ಕೂಡ ತುಂಬಾ ಸಹಕಾರಿಯಾಗಿದೆ. ಇದರಲ್ಲಿ ನಾರಿನಾಂಶವು ದೀರ್ಘಕಾಲ ತನಕ ಹೊಟ್ಟೆ ತುಂಬಿದಂತೆ ಇಡುವುದು. ಕಲ್ಲಂಗಡಿ ಮತ್ತು ಅದರ ತೊಗಟೆ ವ್ಯಾಯಾಮದ ಬಳಿಕದ ಆಯಾಸವನ್ನ ಕಡಿಮೆ ಮಾಡುವುದು. ಇನ್ನು ಕಲ್ಲಂಗಡಿ ತೊಗಟೆಯಲ್ಲಿ ಮ್ಯಾಗ್ನೀಷಿಯಂ ಅಂಶವಿದ್ದು ಇದು ನಿದ್ರೆ ಸುಧಾರಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅಷ್ಟೇ ಅಲ್ಲದೆ ಇದು ಚಯಾಪಚಯ ನಿಯಂತ್ರಿಸುವುದು. ಇದರಿಂದ ನಿದ್ರೆಯ ಅಡೆತಡೆ ಹಾಗೂ ನಿದ್ರಾಹೀನತೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಇನ್ನು ಕಲ್ಲಂಗಡಿ ತೊಗಟೆಯಲ್ಲಿ ನಾರಿನಾಂಶವು ಅಧಿಕವಾಗಿರುವ ಕಾರಣದಿಂದಾಗಿ ಆರೋಗ್ಯಕ್ಕೆ ತುಂಬಾನೇ ಲಾಭಕಾರಿಯಾಗಿರುವುದು. ನಾರಿನಾಂಶವು ಹೊಟ್ಟೆಯ ಕ್ರಿಯೆಯನ್ನ ಸರಾಗಗೊಳಿಸುವುದು ಮತ್ತು ಕರುಳಿನ ಸಮಸ್ಯೆ ನಿವಾರಣೆ ಮಾಡುವುದು. ಅಷ್ಟೇ ಅಲ್ಲದೆ ಕೊಲೆಸ್ಟ್ರಾಲ್ ಮತ್ತು ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ನಾರಿನಾಂಶವು ನೆರವಾಗುವುದು. ನಾರಿನಾಂಶವು ಅಧಿಕವಾಗಿರುವ ಆಹಾರವು ಹೊಟ್ಟೆ ಬೇಗ ತುಂಬುವಂತೆ ಮಾಡುವುದು ಮತ್ತು ಆರೋಗ್ಯಕಾರಿ ತೂಕ ಕಾಪಾಡಲು ಇದು ತುಂಬಾ ಸಹಕಾರಿಯಾಗಿರುವುದು. ಇನ್ನು ರಕ್ತದೊತ್ತಡ ಕಡಿಮೆ ಮಾಡಲು ಕಲ್ಲಂಗಡಿ ತೊಗಟೆ ತುಂಬಾ ಸಹಕಾರಿಯಾಗಿದೆ. ತೊಗಟೆ ಸಾರ ಬಳಸಿಕೊಂಡ ವೇಳೆ ಬೊಜ್ಜು ದೇಹದವರಿಗೆ ತಮ್ಮ ರಕ್ತದೊತ್ತಡ ನಿಯಂತ್ರಿಸಲು ಇದು ನೆರವಾಗಿದೆ. ಇದರಲ್ಲಿರುವಂತಹ ಸಿಟ್ರುಲೈನ್ ಅಂಶವು ತುಂಬಾ ಪರಿಣಾಮಕಾರಿಯಾಗಿದೆ. ನ್ಯಾಚುರಲ್ ಡ್ರಿಂಕ್ ಅಂತಾನೆ ಕರೆಯಬಹುದಾದ ಎಳೆನೀರನ್ನ ಕುಡಿಯುವುದರಿಂದ ಸಾಕಷ್ಟು ರೋಗಗಳಿಗೆ ಈ ಒಂದು ಎಳೆನೀರು ರಾಮಬಾಣವಾಗಿದೆ ಮತ್ತು ಭೂಮಿ ಮೇಲೆ ಇರುವಂತಹ ಅಮೃತ ಅಂತಾನೆ ಕರೆದರೆ ತಪ್ಪಾಗಲಾರದು. ಆದ್ದರಿಂದ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಬೇಕು ಅಂದ್ರೆ, ಜೊತೆಗೆ ಸೌಂದರ್ಯವನ್ನ ವೃದ್ಧಿಸಿಕೊಳ್ಳಬೇಕು ಅಂದ್ರೆ ಎಳೆನೀರನ್ನ ಪ್ರತಿದಿನ ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು. ಕಂಪನಿಗಳಲ್ಲಿ ತಯಾರಿಸುವಂತಹ ಯಾ ಯಾವುದೋ ಎನರ್ಜಿ ಡ್ರಿಂಕ್ ಕುಡಿಯುವ ಬದಲು ನೈಸರ್ಗಿಕವಾಗಿ ದೊರೆಯುವಂತಹ ಎಳೆನೀರನ್ನ ಕುಡಿದರೆ ದೇಹಕ್ಕೆ ಸಾಕಷ್ಟು ಎನರ್ಜಿ ದೊರೆಯುವುದರ ಜೊತೆಗೆ ಇನ್ನೂ ಸಾಕಷ್ಟು ಆರೋಗ್ಯಕರ ಪ್ರಯೋಜನಗಳನ್ನ ಕೂಡ ಎಳೆನೀರು ಕುಡಿಯುವುದರಿಂದ ಪಡೆದುಕೊಳ್ಳಬಹುದು. ಹಾಗಾದ್ರೆ ಎಳೆನೀರನ್ನ ಕುಡಿಯುವುದರಿಂದ ಯಾವೆಲ್ಲ ಸಮಸ್ಯೆ ದೂರವಾಗುತ್ತದೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲಿಗೆ ಎಳೆನೀರನ್ನ ಕುಡಿಯುವುದರಿಂದ ನಿರ್ಜಲೀಕರಣ ಅಂದ್ರೆ ಡಿಹೈಡ್ರೇಷನ್ ಸಮಸ್ಯೆಯಿಂದ ಬಳಲುತ್ತಿರುವವರು ಬೇಗನೆ ಶಮನವನ್ನ ಪಡೆಯಬಹುದು. ಆದ್ದರಿಂದ ಬೇಸಿಗೆ ಕಾಲದಲ್ಲಿ ಅಥವಾ ಹೆಚ್ಚು ಬಿಸಿಲಿನಿಂದ ಮನೆಗೆ ಬಂದ ಕೂಡಲೇ ಒಂದು ಎಳೆನೀರನ್ನ ಸೇವನೆ ಮಾಡುವುದು ತುಂಬಾನೇ ಒಳ್ಳೆಯದು. ಎಕ್ಸರ್ಸೈಸ್ ಮಾಡಿದ ಬಳಿಕ ಯಾವುದೇ ಎನರ್ಜಿ ಡ್ರಿಂಕ್ ಅನ್ನ ಕುಡಿಯುವ ಬದಲು ಎಳೆನೀರನ್ನ ಕುಡಿಯುವುದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಹೌದು, ವ್ಯಾಯಾಮ ಮಾಡಿದ ನಂತರ ದೇಹದಲ್ಲಿ ಪ್ರೋಟೀನ್ ಅಂಶದ ಕೊರತೆ ಇರುತ್ತದೆ. ಆಗ ಎಳನೀರನ್ನ ಕುಡಿದರೆ ದೇಹಕ್ಕೆ ಬೇಕಾಗಿರುವಷ್ಟು ಪ್ರೋಟೀನ್ ಅಂಶವನ್ನ ಇದು ದೊರಕಿಸಿಕೊಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎಳನೀರನ್ನ ಕುಡಿಯುವುದರಿಂದ ಹೃದಯಾಘಾತ ಸಮಸ್ಯೆಯಾಗುವುದನ್ನು ತಡೆಯಬಹುದು. ಇದರ ಜೊತೆಗೆ ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಕೂಡ ಪ್ರತಿದಿನ ಎಳನೀರನ್ನ ಕುಡಿಯುವುದರಿಂದ ಕಿಡ್ನಿ ಸ್ಟೋನ್ ಕರಗಲು ಸಹಾಯ ಮಾಡುತ್ತದೆ. ದೇಹದ ಉಷ್ಣಾಂಶವನ್ನ ಸಮತೋಲನದಲ್ಲಿ ಇಡುವುದಕ್ಕೆ ಎಳನೀರು ಸಹಾಯ ಮಾಡುತ್ತದೆ. ಆದ್ದರಿಂದ ಎಳನೀರನ್ನ ಕುಡಿಯುವುದರಿಂದ ಮೂಲವ್ಯಾಧಿ ಸಮಸ್ಯೆ ಅಥವಾ ಅಜೀರ್ಣ ಸಮಸ್ಯೆ ಆಗುವುದಿಲ್ಲ. ಅತಿಸಾರ, ಆಮಶಂಕೆ ಅಥವಾ ವಾಂತಿ ಈ ಸಮಸ್ಯೆಯಿಂದ ಸುಸ್ತಾಗಿರುವ ವ್ಯಕ್ತಿಗಳಿಗೆ ಎಳೆನೀರನ್ನ ಕುಡಿಯುವುದರಿಂದ ದೇಹಕ್ಕೆ ಬೇಕಾಗಿರುವ ಶಕ್ತಿಯನ್ನ ಇದು ಪೂರೈಸುವುದರ ಜೊತೆಗೆ ಗ್ಲೂಕೋಸ್ ಅಂಶವನ್ನ ದೇಹದಲ್ಲಿ ಹೆಚ್ಚು ಮಾಡುತ್ತದೆ. ಎಳನೀರಿನಲ್ಲಿ ಗ್ಲೂಟನ್ ಅನ್ನೋ ಒಂದು ಅಂಶ ಇರುವ ಕಾರಣದಿಂದಾಗಿ ಇದನ್ನು ಪ್ರತಿದಿನ ಸೇವನೆ ಮಾಡುವುದರಿಂದ ಆರೋಗ್ಯ ವೃದ್ಧಿಸುವುದರ ಜೊತೆಗೆ ಸೌಂದರ್ಯವನ್ನ ಕೂಡ ವೃದ್ಧಿಸಿಕೊಳ್ಳಬಹುದು. ಯಾವುದೇ ತರಹದ ಜ್ವರದಿಂದ ಬಳಲುತ್ತಿದ್ದರೆ ವ್ಯಕ್ತಿಗೆ ಎಳನೀರನ್ನ ಕುಡಿಸುವುದರಿಂದ ನಿಶಕ್ತಿ ಆಗುವುದಿಲ್ಲ ಮತ್ತು ದೇಹಕ್ಕೆ ಬೇಕಾಗಿರುವ ಗ್ಲೂಕೋಸ್ ಅಂಶವನ್ನ ಎಳೆನೀರು ಪೂರೈಕೆ ಮಾಡಿ ಸುಸ್ತಾಗದಂತೆ ಇದು ಕಾಪಾಡುತ್ತದೆ. ಹಾಗಾಗಿ ನೈಸರ್ಗಿಕವಾಗಿ ದೊರೆಯುವಂತಹ ಈ ಒಂದು ಎಳೆನೀರನ್ನ ಪ್ರತಿದಿನ ಸೇವನೆ ಮಾಡುವುದರಿಂದ ದೇಹಕ್ಕೆ ಬೇಕಾಗಿರುವಂತಹ ಸಾಕಷ್ಟು ಪೌಷ್ಟಿಕಾಂಶವನ್ನ ಇದು ದೊರಕುವಂತೆ ಮಾಡುತ್ತದೆ. ಮತ್ತು ತೂಕ ಇಳಿಸಲು ಇಚ್ಛಿಸುವವರು ಪ್ರತಿದಿನ ಎಳೆನೀರನ್ನ ಸೇವನೆ ಮಾಡುವುದರಿಂದ ಇದು ಅನಗತ್ಯ ಕೊಬ್ಬನ್ನ ಕರಗಿಸುವ ಜೊತೆಗೆ ತೂಕವನ್ನ ಕೂಡ ಕಡಿಮೆ ಮಾಡುವುದರಲ್ಲಿ ಸಹಕಾರಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.